Yeah. yeah. ಇಂತಹ ಎಲ್ಲಾ ಜನಪ್ರತಿನಿಧಿಗಳು ಎಲ್ಲರೂ ಕೂಡ ಈ ತಮ್ಮ ಒಂದು ಚಾಲನಾ ಸಮಿತಿಗೆ ಸಂಪೂರ್ಣವಾದಂತಹ ಬೆಂಬಲವನ್ನು ಕೊಡ್ತಾರೆ ಅನ್ನೋಂತ ಮಾತ್ರ ಅಲ್ಲಿ ಹೇಳಿದಿನಿ ಅದೇ ಗಟ್ಟಿ ಬಂದ ಇಲ್ಲಿಯೂ ಕೂಡ ಯೋಚನೆ ಆಗತ್ತ ಈಗಾಗಲೇ ಯಾಕತ್ತಂದ್ರೆ ತಾವೆಲ್ಲ ನೋಡಿರ್ಬೋದು ಯಾಕಂತಂದ್ರೆ ಬಾಲಚಂದ್ರಪ್ಪ ಅವರಾಯ್ತು ರಮೇಶಪ್ಪ ಅಪ್ಪ ಅವರಾಯ್ತು ಲಖನಪ್ಪ ಅವರಾಯ್ತು ಸತೀಶಪ್ಪ ಅವರಾಯ್ತು ಪ್ರಿಯಾಂಕ ಅಕ್ಕ ಆಗಿರ್ಬೋದು ಎಲ್ಲರೂ ಕೂಡ ಸಿಎಂ ಅವರಿಗೆ ಮನವಿಯನ್ನು ಮಾಡ್ಕೊಂಡಿದ್ದಾರೆ ನಮ್ಮ ಗೋಕಾಕನ್ನ ಜಿಲ್ಲೆಯ ಕೇಂದ್ರ ಆಗಿ ತಾವು ಘೋಷಣೆ ಮಾಡಬೇಕನ್ನು ಮನವಿಯನ್ನ ಅವ್ರು ಮಾಡಿದ್ದಾರೆ ಈಗಾಗಲೇ ಯಾಕಂತಂದರೆ ಬಸ್ ದೌಡ್ರೆ ಇರುತ್ತಾಕಿದ್ರೆ ಯಾಕಂದ್ರೆ ಒಂದು ಸರ್ಕಾರ ತೆಗೆದು ಒಂದು ಸರ್ಕಾರನ ತಂದಿದೆ ಅದನ್ನ ಯಾವಾಗ ಮಾಡಿದಾರೋ ತಮ್ಮೆಲ್ಲರ ಬೆಂಬಲ ಇದ್ದಾಗ ಮಾಡಿದಾರೆ ಸೊ ಇದನ್ನು ಕಾರ್ಯ ಮಾಡಬೇಕು ತಮ್ಮೆಲ್ಲರ ಒಂದು ಗಟ್ಟಿಯಾಗಿರೋವಂಥ ಬೆಂಬಲ ನಮ್ಮ ಕುಟುಂಬ ಜೊತೆ ನಮ್ಮೆಲ್ಲ ಒಂದು ಈ ಒಂದು ಹೋರಾಟ ಸಮಿತಿ ಜೊತೆ ತಾವು ಇರಬೇಕು ಅಂದಾಗ ಒಂದು ಗಟ್ಟಿಯಾದಂತಹ ನಿರ್ಣಯ ನಾವೆಲ್ಲರೂ ಕೂಡಿ ಮಾಡಬಹುದು ಈಗಾಗಲೇ ಯಾಕಂದ್ರೆ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ತಾವು ಬಂದಿದ್ದೀರಿ ಪೂಜ್ಯರ ಮಾರ್ಗದರ್ಶನದಲ್ಲಿ ಅದು ಯಶಸ್ವಿಯಾದಂತಹ ಈ ಒಂದು ಬಂದ್ ಕಾರ್ಯವನ್ನು ನಾವು ಮಾಡಿದ್ದೇವೆ ಈಗಾಗಲೇ ಯಾಕತ್ತಂದ್ರೆ ಇಲ್ಲಿ ಅಂದ್ರು ಯಾಕೆ ಜನಪ್ರತಿನಿಧಿಗಳು ಬಂದಿಲ್ಲ ಅಂತ ಹೇಳಿದ್ರು ಬಹುತೇಕ ತಾವು ಮನವಿ ಪತ್ರನ ಹೊಳಿಸಿ ನೋಡಿದಾಗ ಅದ್ರ ಮೇಲೆ ಬಾಲಚಂದ್ರಪ್ಪ ಅವ್ರ ಸಹ ಐತಿ ಅಜ್ಜರ್ ಸಹ ಐತಿ ಯಾಕಂದ್ರೆ ನೋಡ್ಬೋದು ತಾವು ಅವ್ರಿಲ್ಲಿ ಬಂದಿಲ್ಲ ಅಂದ್ರೂ ಕೂಡ ನನ್ನ ಅವರು ಪರವಾಗಿ ಪ್ರತಿನಿಧಿಯಾಗಿ ಕಳಿಸಿದ್ದಾರೆ ಮನವಿನಾಗೆ ಇವತ್ತಿಗೂ ಕೂಡ ಯಾವತ್ತಿಗೂ ಇನ್ನತನ ಯಾಕ ನಾವು ಜಿಲ್ಲೆಗಾಗಿ ಏನು ಮನವಿಗಳನ್ನ ಕೊಟ್ಟಿದ್ದೀವಿ ಎಲ್ಲದರಲ್ಲಿ ಬಾಲಚಂದ್ರಪ್ಪ ಅವರ ಸಹ ನೋಡ್ಬೋದು ಅದಕ್ಕೆ ಎಲ್ಲರೂ ತಾವು ಇವತ್ತು ಗಟ್ಟಿಯಾಗಿ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಇದೇ ತರಹ ಗಟ್ಟಿಯಾಗಿ ಯಾಕಂದ್ರೆ ಪೂಜ್ಯರ ಮಾರ್ಗದರ್ಶನ ಇವಾಗ ಎಸ್ ಸಿ ಅವರು ಬರ್ತಾರೆ ಪೂಜ್ಯರ ಮುಖಾಂತರ ಪೂಜ್ಯರ ಮಾರ್ಗದರ್ಶನದಲ್ಲಿ ಅವರು ಮನವಿಯನ್ನು ಕೊಟ್ಟ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡುವಂತ ಕೆಲಸ ನಾವೆಲ್ಲರೂ ಮಾಡೋಣ ಮುಂದೆ ಪೂಜ್ಯರ ಒಂದು ಮಾರ್ಗದರ್ಶನದಲ್ಲಿ ಒಂದು ನಿಯೋಗ ತಗೊಂಡು ಹೋಗಿ ಮುಖ್ಯಮಂತ್ರಿಗಳಿಗೆ ಒಂದು ಆಗುವಂತ ಒಂದು ಕೆಲಸವನ್ನು ಮಾಡೋಣ ಎಲ್ಲರೂ ಗಟ್ಟಿಯಾಗಿ ನಾವು ನಿಂತಿದ್ದೆ ಆದ್ರೆ ಅತಿ ಶೀಘ್ರವಾಗಿ ಗೋಕಾಕನನ್ನ ಜಿಲ್ಲೆಯಾಗಿ ನಾವು ಘೋಷಣೆ ಮಾಡಿಸೋಲಿ ಎಲ್ಲರೂ ಕೂಡ ಯಶಸ್ವಿ ಆಗ್ತೇವೆ ಅನ್ನುವಂತ ಮಾತನ್ನ ಈ ವೇದಿಕೆ ಮುಖಾಂತರ ತಮ್ಮನ್ನ ಹೇಳಕ್ ಬಯಸ್ತೇನೆ ಅದ್ರ ಜೊತೆಗೆ ಯಾಕಂತಂದ್ರೆ ಈಗ ಇದೇ ಹೇಳಿದ್ರು ಯಾಕೆ ಹೋರಾಟ ಮಾಡುವಂಥ ಎಲ್ಲ ಹಿರಿಯರು ಅದ್ರು ಯಾಕೆ ಬಹುತೇಕ ಇನ್ನು ಜಿಲ್ಲಾ ಆದ್ರೆ ಅವ್ರಿಗೆ ಉಪಯೋಗ ಇತ್ತು ಅಲ್ಲೋ ಗೊತ್ತಿಲ್ಲ ಆದ್ರೆ ಮುಂದಿನ ನಮ್ಮ ಯುವ ಪೀಳಿಗೆ ಜಿಲ್ಲಾ ಆಗಲಿ ಒಂದು ಉದ್ಯೋಗ ಸಿಗಲಿ ವ್ಯವಹಾರ ಸಿಗಲಿ ನಮ್ಮ ಎಲ್ಲ ಉದ್ಯೋ ಯುವಕರಾಗಲಿ ಎಲ್ಲರೂ ಕೂಡ ಮುಂದೆ ಎತ್ತರಕ್ಕೆ ಬೆಳ್ದೆ ಅನ್ನುವಂತ ನಿಟ್ಟಿನಲ್ಲಿ ಪೂಜ್ಯರಾತು ಎಲ್ಲ ಹಿರಿಯರು ಕೂಡ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ ಅದಕ್ಕೆ ಬರುವಂಥ ದಿನಮಾನದಲ್ಲಿ ಎಲ್ಲ ಯುವಕರು ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಬೇಕು ಭಾಗಿಯಾಗಿ ಯಾಕಂದ್ರೆ ನಮಗೋಸ್ಕರ ನಮಗೋಸ್ಕರ ಎಲ್ಲರೂ ಕೂಡ ಹೋರಾಟ ಮಾಡ್ತಾ ಇದ್ದಾರ ಅದಕ್ಕೆ ತಾವು ಎಲ್ಲರೂ ಮುಂಚೂಣಿಯಲ್ಲಿ ಬಂದು ಹೋರಾಟದಲ್ಲಿ ಭಾಗಿಯಾಗಬೇಕಂತ ಈ ವೇದಿಕೆ ಮುಖಾಂತರ ತಮ್ಮಲ್ಲಿ ಮನವಿಯನ್ನು ಮಾಡ್ತೇನೆ ಅದ್ರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ನಮ್ಮ ಹಿರಿಯರು ಬಂದಿದಿರಿ ಎಲ್ಲಾ ಸಂಘ ಸಂಸ್ಥೆಗಳು ತಾವೆಲ್ಲರೂ ಬೆಂಬಲ ಕೊಟ್ಟಿದ್ರಿ ತಮ್ಮೆಲ್ಲರಿಗೂ ನಾ ಅಭಿನಂದನೆ ಹೇಳಿ ತಮ್ಮೆಲ್ಲರಿಗೂ ಒಳ್ಳೇದಾಗ್ಲೇನ ತಮ್ಮ